ಎಲ್ರಿಗೂ ನಮಸ್ಕಾರ. ಸಿಹಿ ಗೆಣಸಿನಿಂದ ಯಾರಾದರೂ ಚಿಪ್ಸ್ ಮಾಡಿ ನೋಡಿದ್ದೀರಾ? ನಾನು ಚಿಪ್ಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಪುಟ್ಟದಾಗಿದೆ ವಿಡಿಯೋ, ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಕ್ಲೀನಾಗಿ ಗೆಣಸನ್ನು ತೊಳ್ಕೊಳ್ಬೇಕು. ನಂತರ ಈ ಥರ ತೆಳ್ಳಗೆ ಸ್ಲೈಸ್ ಮಾಡ್ಕೋಬೇಕು. ಎಷ್ಟು ನಾವು ಸಣ್ಣಗೆ ಸ್ಲೈಸ್ ಮಾಡ್ಕೋತೀವೋ ಅಷ್ಟು ಚಿಪ್ಸು ತೆಳ್ಳಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ನಂತರ ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಒಂದು ಕಡೆ, ಇನ್ನೊಂದು ಕಡೆ ಪುಟ್ಟ ಬಟ್ಲಿನಲ್ಲಿ ಸ್ವಲ್ಪ ನೀರು, ಒಂದು ಚಮಚ ಅರಿಶಿನ, ಒಂದು ಚಮಚ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಅದು ಆಮೇಲೆ ಚಿಪ್ಸ್ಗೆ ಹಾಕಲಿಕ್ಕಿದೆ. ನಂತರ ಎಣ್ಣೆ ಕಾಯ್ತಿದ್ದ ಹಾಗೆ ಗೆಣಸಿನ ಸ್ಲೈಸಸನ್ನು ಈ ಥರ ಬಿಡಿ ಬಿಡಿಯಾಗಿ ಹಾಕ್ಕೊಂಬಿಡಬೇಕು. ನಂತರ ನಾವು ಅರಿಶಿನ, ಉಪ್ಪು, ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನು ಒಂದೆರಡು ಸ್ಪೂನಷ್ಟು ಇದಕ್ಕೆ ಸೇರಿಸ್ಬೇಕು. ಅದು ಸೌಂಡ್ ಬರುತ್ತೆ ಚೊಟೊ ಚೊಟೊ ಅಂತ, ಆದರೂ ಪರವಾಗಿಲ್ಲ, ಏನಾಗಲ್ಲ. ಆ ಥರ ಹಾಕಿದ್ರೆ ಬಾಣಲಿನಲ್ಲೇ ಉಪ್ಪು ಮತ್ತು ಅರಿಶಿನ ಕಲರು ಚೆನ್ನಾಗಿ ಬರುತ್ತೆ ಮತ್ತು ಉಪ್ಪು ಕುಡ್ಕೊಳ್ಳುತ್ತೆ. ಆಮೇಲೆ ಬಾಣಲಿನ ತೆಗೆದ ನಂತರ ಮಸಾಲೆನ ಸೇರಿಸೋಕಿದೆ, ಸ್ಕಿಪ್ ಮಾಡದೆ ನೋಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೈ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಆದರೆ ಹಾಕಿರುವಂತಹ ಚಿಪ್ಸ್ ಎಲ್ಲವೂ ಒಂಥರ ಮುದುಡ್ಕೊಂಡು ನಮಗೆ ಬೆಂದಿರೋ ಥರ ಗೊತ್ತಾಗುತ್ತೆ. ಆ ಟೈಮಲ್ಲಿ ನಾವು ಅದನ್ನು ತೆಗಿಬೇಕು. ಫುಲ್ ಕಪ್ಪಗಾಗಬಾರ್ದು. ನೋಡಿ, ಈ ಥರ ಆದರೆ ಸಾಕು. ತುಂಬ ಲೈಟ್ ಆ್ಯಂಡ್ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಂತರ ಅದನ್ನು ತೆಗೆದ್ಬಿಟ್ಟು ಅದಕ್ಕೆ ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಖಾರಕ್ಕೆ ಖಾರದ ಪೌಡ್ರನ್ನು ಹಾಕಿ, ನಂತರ ಒರ್ಗೆನೋನ ನಾನು ಹಾಕ್ತಾಯಿದ್ದೀನಿ. ಒರಗೆನೋ ಹಾಕೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದು ಸ್ವೀಟ್ ಪೊಟ್ಯಾಟೊಯಿಂದ ಮಾಡಿರೋದು ಅಂತ ಯಾರಿಗೂ ಗೊತ್ತಾಗಲ್ಲ, potato chips ಥರನೇ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಂಗೆ ಹೇಗಾಗಿದೆ ಅಂತ ತಿಳಿಸಿ. Thank you.